ಶ್ರೀ ಹರಿವಾಯುಗುರುಭ್ಯೋ ನಮಃ. ಓಂ ವಂದೇ ವಿಷ್ಣುಂ ನಮಾಮಿ ಶ್ರಿಯಮಥ ಚ ಭುವಂ ಬ್ರಹ್ಮವಾಯೂ ಚ ವಂದೇ ಗಾಯತ್ರೀಂ ಭಾರತೀಂ ತಾಮಪಿ ಗರುಡಮನಂತಂ ಭಜೆ ರುದ್ರದೇವಂ. ದೇವೀಂ ವಂದೇ ಸುಪರ್ಣೀಮಹಿಪತಿದಯಿತಾಂ ವಾರುಣೀಮಪ್ಯುಮಾಂ ತಾಂ ಇಂದ್ರಾದೀನ್ ಕಾಮಮುಖ್ಯಾನಪಿ ಸಕಲಸುರಾನ್ ತದ್ಗುರೂನ್ ಮದ್ಗುರೂಂಶ್ಚ ಅಭ್ರಮಂ ಭಂಗರಹಿತಂ ಅಜಡಂ ವಿಮಲಂ ಸದಾ ಆನಂದತೀರ್ಥಮತುಲಂ ಭಜೆ ತಾಪತ್ರಯಾಪಹಂ. ಸಾಧಿತಾ ಕಿಲ ಸತ್ತತ್ವಂ ಬಾಧಿತಾ ಕಿಲ ದುರ್ಮತಂ ಬೋಧಿತಾ ಕಿಲ ಸನ್ಮಾರ್ಗಂ ಮಾಧವಾಖ್ಯಯತಿಂ ಭಜೆ. ಸಂಸ್ಥಾನರಕ್ಷಣೆ ಶೂರಾನ್ ಪ್ರಸನ್ನಾನ್ ರಾಘವಾರ್ಚನೆ ಪ್ರಣಮಾಮಿ ಗುರೂನ್ ನಿತ್ಯಂ ಪ್ರಸನ್ನಶೂರಮಾಧವಾನ್. ಪ್ರಸನ್ನಶೂರಮಾಧವಕರಾಬ್ಜೋತ್ಥಾನ್ ಯತೀಶ್ವರಾನ್ ವೀರರಾಮರತಾನ್ ವಂದೇ ವಿದ್ಯಾಸಾಗರಮಾಧವಾನ್. ಪೃಥ್ವೀಮಂಡಲಮಧ್ಯಸ್ಥಾಃ ಪೂರ್ಣಬೋಧಮತಾನುಗಾಃ ವೈಷ್ಣವಾಃ ವಿಷ್ಣುಹೃದಯಾಃ ತಾನ್ ನಮಸ್ಯೇ ಗುರೂನ್ ಮಮ. ಆಪಾದಮೌಳಿಪರ್ಯಂತಂ ಗುರೂಣಾಮಾಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಶ್ರೀ ವಿದ್ಯಾವಲ್ಲಭ ಮಾಧವತೀರ್ಥಗುರುಭ್ಯೋ ನಮಃ. ಹರಿ ಓಂ. ಓಂ ವಿಶ್ವಂ ವಿಷ್ಣುರ್ವಷಟ್ಕಾರೋ ಭೂತಭವ್ಯಭವತ್ಪ್ರಭುಃ ಭೂತಕೃದ್ಭೂತಭೃದ್ಭಾವೋ ಭೂತಾತ್ಮ ಭೂತಭಾವನಃ ಅಮೃತಾಂಶೂದ್ಭವೋ ಭಾನುಃ ಶಶಬಿಂದುಃ ಸುರೇಶ್ವರಃ ಔಷಧಂ ಜಗತಃ ಸೇತುಃ ಸತ್ಯಧರ್ಮ ಪರಾಕ್ರಮಃ. ನಿನ್ನೆಯ ದಿನ ನಾವು ಶಶಬಿಂದು ಎಂಬಂತಹ ಭಗವನ್ ನಾಮವನ್ನು ಕುರಿತು ಹೇಳ್ಕೊಂಡಿದ್ದೇವೆ. ಇವತ್ತು ಬೃಹತಿ ಸಹಸ್ರದ ಪ್ರಕಾರ ನೋಡೋಣ. ಓಂ ಶಶಿಬಿಂದವೇ ನಮಃ. ಓಂ ಓಂ ಕಥಾ ಶೃಣೋತಿ ಹೂಯಮಾನಮಿಂದ್ರಃ ಕಥಾ ಶೃಣ್ವನ್ನವಸಾಮಸ್ಯ ವೇದ ಕಾ ಅಸ್ಯ ಪೂರ್ವಿರುಪಮಾತಯೋಃ ಕಥೈನಂ. ಇಂದ್ರಃ ಈ ಇಂದ್ರನು ಹೂಯಮಾನಂ ನಮ್ಮ ಆಹ್ವಾನವನ್ನು ಕಥಾ ಯಾವಾಗ ಶೃಣೋತಿ ಕೇಳುತ್ತಾನೆ. ಅಸ್ಯ ಈ ಯಜಮಾನನಿಗೆ ಅವಸಾಂ ಅನ್ನಗಳ ದಾನಕ್ಕಾಗಿ ಪ್ರಾರ್ಥನೆಯನ್ನು ಕಥಾ ಯಾವಾಗ ವೇದ ತಿಳಿದನು. ಅಸ್ಯ ಈ ಇಂದ್ರನ ಪೂರ್ವೀಹಿ ಹಿಂದಿನ ಉಪಮಾತಯ ಸಮೀಪಸ್ಥ ಎಂಬ ಭಾವನೆಗಳು ಕಾಹ ಎಂಥ ಎಂಥವುಗಳು ಏವಂ ಈ ಇಂದ್ರನನ್ನು ಕಥಾ ಹೇಗೆ ಅರಿಯುವುದು? ಹ ಆಶ್ಚರ್ಯ.
ತಾತ್ಪರ್ಯ: ಹರಿ ಎಲ್ಲ ಬಲ್ಲವನಾಗಿದ್ದಾನೆ. ಆದರೂ ಯಜಮಾನನ ಆಹ್ವಾನವನ್ನು ಯಾವಾಗ ಕೇಳಿದಂತೆ ಮಾಡುತ್ತಾನೋ ಹೇಗೆ ಹೇಳುವುದು? ಅಂದರೆ ಭಗವಂತ ಸರ್ವಜ್ಞನಾಗಿದ್ದಾನೆ. ಯಜಮಾನ ಏನು ಆಹ್ವಾನ ಕೊಡ್ತಾನೆ ಅಂತ ಅವನು ಕೇಳ್ತಾನೆ. ಅಂದರೆ ಅವನಿಗೆ ಗೊತ್ತಿದ್ರೂ ಕೂಡ ಅವನು ಯಾವಾಗ ಕೇಳಿಸ್ಕೊಳ್ತಾನೆ, ಅವನು ಅಂತರ್ಬಹಿಸ್ಥ ತತ್ಸರ್ವಂ ವ್ಯಾಪ್ಯ ನಾರಾಯಣ ಸ್ಥಿತಃ, ಅವನು ಎಲ್ಲ ಕಡೆ ಇದ್ದಾನೆ, ನಮ್ಮ ಬಳಿಯಲ್ಲೇ ಭದ್ರವಾಗಿದ್ದಾನೆ. ಆದರೂ ನಮಗೆ ತಿಳಿಯಬೇಕಾದರೆ ಕಷ್ಟವಾಗ್ತಾ ಇದೆ. ಅಂದರೆ ಭಗವಂತ ನಮ್ಮ ಪ್ರಾರ್ಥನೆಯನ್ನು ತಿಳಿದಿದ್ದರೂ ಅವನು ಕೇಳಿಸ್ ಯಾವಾಗ ಕೇಳಿಸ್ಕೊಳ್ತಾನೋ ಆಗ ಕೇಳಿಸ್ಕೊಳ್ತಾನೆ, ನಮ್ಮ ಬಳಿಯಲ್ಲೇ ಇರ್ತಾನೆ. ಆದರೆ ಅವನು ನಮ್ಮ ಬಗಲಿಗೆ ಇದ್ದಾನೆ ಎಂಬುದು ನಮಗೆ ಗೊತ್ತಾಗೋದು ಬಹಳ ಕಷ್ಟ. ಅದಕ್ಕೆ ಹೇಳಿದರು ಹೇಳ್ತಾರೆ, ಭಗವಂತನ ಮಾಯೆ ಯಾರಿಗೂ ದಾಟುವುದಕ್ಕೆ ಸಾಧ್ಯವಾಗುವುದಿಲ್ಲ. ಅದೇ ಭಗವದ್ಗೀತೆಯಲ್ಲಿ ಹೇಳ್ತಾನೆ ಭಗವಂತ, ಮಮ ಮಾಯಾ ದುರತ್ಯಯ, ನನ್ನ ಮಾ ಮಾಯೆ ದಾಟುವುದಕ್ಕೆ ಸಾಧ್ಯವಾಗದೇ ಇರುವಂತಹದ್ದು ಅಂತ ಹೇಳ್ತಾರೆ. ಇನ್ನು ಎಲ್ಲರೂ ಕಥಾ ಶೃಣೋತಿ ಹೂಯಮಾನಮಿಂದ್ರ, ಎಲ್ಲರಿಗೂ ಸುಖ ತರುವ ಈ ಇಂದ್ರ ನಮ್ಮ ಆಹ್ವಾನವನ್ನು ಯಾವಾಗ ಕೇಳುತ್ತಾನೆ ಅಂತ ಹೇಳ್ತಾ, ಶಶ ಎನಿಸಿದ ಅಂದರೆ ಅತಿ ಸುನಕ್ ಅತಿ ಸುಖಜನಕ ಆಹ್ವಾನವನ್ನು ತಿಳಿಯುವವನಾದ್ದರಿಂದ, ಅಂದರೆ ನಮ್ಮ ಆಹ್ವಾನವನ್ನು ತಿಳಿದಿರುವವನಾದ್ದರಿಂದ ವಿಷ್ಣುವನ್ನು ಶಶ ಬಿಂದುಹು ಶಶಂ ಅತಿಶಯ ಸುಖಜನಕಂ ಆಹ್ವಾನಂ ವೇತ್ತಿ ಜಾನಾತಿ ಇತಿ ಶಶಬಿಂದುಹು, ನಮ್ಮ ಆಹ್ವಾನವನ್ನು ಚೆನ್ನಾಗಿ ತಿಳಿದಿರುವವನು, ಆದ ಕಾರಣ ಅವನಿಗೆ ಶಶಬಿಂದುಹು ಅಂತ ಹೆಸರು. ಇನ್ನು ಒಂದು ಸಲ ಸಮಪ್ ಶಶಬಿಂದುಹು ಎಲ್ಲ ವ್ಯಾಖ್ಯಾನಗಳ ಒಂದು ಸಮ್ಮರಿ, ಜಿಸ್ಟ್. ಶಶಬಿಂದು ಅತಿ ಸುಖಸ್ವರೂಪಿ ಅಂತ ಅರ್ಥ. ವಿದ್ಯಾಧಿರಾಜರು ಹೇಳ್ತಾರೆ, ಶಶಂ ಪೂರ್ಣ ಸುಖಂ ಬಿಂದುರ್ಲಕ್ಷಣಂ ಯಸ್ಯ ಸಹ, ಅತಿ ಸುಖವಾಗಿ ಅತಿ ಸುಖವೇ ಲಕ್ಷಣವಾಗಿ ಉಳ್ಳವನಾದ ಕಾರಣ ಶಶಬಿಂದು. ವಾದಿರಾಜ ತೀರ್ಥರು ಮೃಗಯಾಯಾಂ ಶಶಸ್ಯ ಬಿಂದುರ್ಯಸ್ಯ ಸ ತಥೋಕ್ತಃ, ಭಗವಂತ ರಾಮಾವತಾರದಲ್ಲಿ ಬೇಟೆಯಲ್ಲಿ ಮೊಲದ ರಕ್ತದ ಬಿಂದು ಉಳ್ಳವನಾದ ಕಾರಣ ಶಶಬಿಂದು. ಸತ್ಯಸಂಧ ತೀರ್ಥರು ಮೃಗಾಯಾಯಾಂ ಶಶಸ್ಯ ಬಿಂದು ಯಸ್ಯ ಇತಿ, ಅಂತ ಸತ್ಯಸಂಧರು ಹೇಳ್ತಾ ಇದ್ದಾರೆ. ರಘುನಾಥ ತೀರ್ಥರು ಶಶಂ ಅತ್ಯುದ್ರಿಕ್ತ ಸುಖಂ ತದಸ್ಯ ಸಾಧ್ಯತ್ವೇನ ಅಸ್ತಿ ಇತಿ ಶಶಿ ಆಹ್ವಾನಂ ತತ್ ವೇತ್ತಿ ಜಾನಾತಿ ಲಭತೆ ವಾ ಇತಿ. ಅಂದರೆ ಅತ್ಯುದ್ರಿಕ್ತ ಸುಖವುಳ್ಳವನು, ನಮ್ಮ ಆಹ್ವಾನವನ್ನು ಚೆನ್ನಾಗಿ ತಿಳಿದಿರುವವನು ಆದ ಕಾರಣ ಭಗವಂತನಿಗೆ ಶಶಬಿಂದು ಅಂತ ಹೆಸರು ಅಂತ ಹೇಳ್ತಾ, ಇನ್ನು ಮುಂದಿನ ನಾಮ ಸುರೇಶ್ವರ. ಸುರೇಶ್ವರ ಸುರಾಣಾಂ ದೇವತಾನಾಂ ಈಶ್ವರ ಸ್ವಾಮಿ ಸುರೇಶ್ವರ. ಸುರಾಣಾಂ ಅಂದರೆ ದೇವತಾನಾಂ ದೇವತೆಗಳಿಗೆ, ಈಶ್ವರ ಅಂದರೆ ಸ್ವಾಮಿ ಸುರೇಶ್ವರ. ದೇವತೆಗಳಿಗೆ ಒಡೆಯನಾಗಿರುವವನಾದ ಕಾರಣ ದೇವ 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 ದೇವೋತ್ತಮ, ದೇವತೆಗಳಿಗೆ ದೇವತೆ ಇವನು, ಅಂದರೆ ದೇವತೆಗಳಿಗೆ ಒಡೆಯನಾಗಿರುವವನು ಆದ ಕಾರಣ ಭಗವಂತನಿಗೆ ಸುರೇಶ್ವರ ಅಂತ ಹೆಸರು. ಸುರರು ಅಂದರೆ ದೇವತೆಗಳು, ಈಶ್ವರ ಅಂದರೆ ಸ್ವಾಮಿ, ಆದ ಕಾರಣ ಅವನು ಸುರೇಶ್ವರ ಅಂತ ಅವನಿಗೆ ಹೆಸರು. ಇನ್ನು ಸುರಾಣಾಂ ದೇವಾನಾಂ ಈಶಾಃ ಚತುರ್ಮುಖಾದಯಃ ತೇಭ್ಯೋಪಿ ವರಃ ಸುರೇಶ್ವರಃ ಈಶ್ವರನಾಮ್ನಃ ವ್ಯಾಖ್ಯಾನೆ ಏವಮಪಿ ಸಮಾಸಃ ಪ್ರದರ್ಶಿತಃ. ಇಲ್ಲಿ ದೇವತೆಗಳಿಗೆ ಒಡೆಯರಾದವರಿಕ್ಕಿಂತಲೂ ಉತ್ತಮನಾಗಿರುವವನು ಅಂತ ಹೇಳ್ತಾ ಇದ್ದಾರೆ. ನಾವೇನು ಹೇಳ್ತೇವೆ, ದೇವತೆಗಳೆಲ್ಲರಿಗೂ ಕೂಡ ದೇವತೆಗಳಿಗೆ ಗುರುವೆನಿಸುತಿಹ ಮಾರುತನ ನಿಜ ಪತ್ನಿ, ದೇವತೆಗಳಿಗೆ ಗುರುವೆನಿಸುತಿಹ. ಈ ದೇವತೆಗಳೆಲ್ಲರಿಗೂ ಕೂಡ ಜೀವೋತ್ತಮರಾದ ಬ್ರಹ್ಮವಾಯುಗಳು ಒಡೆಯರಾಗಿದ್ದಾರೆ. ಚತುರ್ವಿಂಶತಿ ತತ್ವಪತಿ ದೇವತೆಗಳಿಗೆ, ಇಪ್ಪತ್ನಾಲ್ಕು ತತ್ವಾಭಿಮಾನಿ ದೇವತೆಗಳಿಗೆ ಗುರುವೆನಿಸುತಿಹ ಮಾರುತಿ. ಈ ದೇವತೆಗಳಿಗೆ ಒಡೆಯರಾಗಿರುವ ಚತುರ್ಮುಖಾದಿಗಳ ಅವರಕ್ಕಿಂತಲೂ ಅವನು ಉತ್ತಮನಾಗಿದ್ದಾನಾದ ಕಾರಣ ಅವನು ಸುರೇಶ್ವರ ಅಂತ ಹೆಸರು. ಸುರಾಣಾಂ ದೇವಾನಾಂ, ಸುರಾಣಾಂ ಅಂದರೆ ದೇವತೆಗಳ, ಈಶಾಹ ದೇವತೆಗಳಿಗೆ ಈಶರಾದವರಾದವ ಯಾರು? ಚತುರ್ಮುಖಾದಯ, ಚತುರ್ಮುಖ ಮೊದಲಾದವರು. ತೇಭ್ಯೋಪಿ ಪರಹ ಸುರೇಶ್ವರ, ಅವರಕ್ಕಿಂತ ಅಂದರೆ ಚತುರ್ಮು ದೇವತೆಗಳಿಗೆ ಒಡೆಯರಾದ ಚತುರ್ಮುಖಾದಿಗಳಕ್ಕಿಂತ ಉತ್ತಮನಾಗಿರುವವನಾದ ಕಾರಣ ಭಗವಂತನಿಗೆ ಸುರೇಶ್ವರ ಅಂತ ಹೆಸರು. ಇನ್ನು ಸುರಾಣಾಂ ಈಶಾಃ ಸುರೇಶಾಃ ಬ್ರಹ್ಮಾದಯಃ ತೇಭ್ಯಃ ವರಃ ಐಶ್ವರ್ಯಾದಿಲಕ್ಷಣಃ ವರಃ ಯಸ್ಮಾತ್ ಸಹ ಸುರೇಶ್ವರಃ. ಇವಾಗ ಹೇಳ್ಕೊಂಡ್ವಿ, ದೇ ಸುರಾಣಾಂ ಈಶಾಃ ಸುರೇಶಾಃ, ದೇವತೆಗಳಿಗೆ ಒಡೆಯರು ಯಾರು? ಬ್ರಹ್ಮಾದಯ. ಅವರಿಗೂ ಅಂದರೆ ದೇವತೆಗಳಿಗೆ ಒಡೆಯರಾದ ಬ್ರಹ್ಮಾದಯ ಚತುರ್ಮುಖಾದಿಗಳಿಗೂ ಅವರಿಗೂ ತೇಭ್ಯಃ ವರಹ ಐಶ್ವರ್ಯಾದಿಲಕ್ಷಣ ವರಂ, ಅವ ಚತುರ್ಮುಖಾದಿಗಳಿಗೂ ಐಶ್ವರ್ಯ ಮೊದಲಾದವುಗಳ ವರಗಳು ಯಾರಿಂದ ಆಗುತ್ತದೋ, ಯಾರಿಂದ ಅವರು ಪಡಿತಾರೋ ವರವನ್ನು, ಸಹ ಸುರೇಶ್ವರ. ಅಂದರೆ ಚತುರ್ಮುಖಾದಿಗಳು ದೇವತೆಗಳಿಗೆ ಒಡೆಯರು, ಅವರಿಗೆ ಐಶ್ವರ್ಯಾದಿಗಳು ಮೊದಲಾದವುಗಳ ವರವನ್ನು ಕೊಡ್ತಾನಾದ ಕಾರಣ ಭಗವನ್ ಯಾರಿಂದ ಅವರು ಈ ಐಶ್ವರ್ಯಾದಿಗಳು ಚತುರ್ಮುಖಾದಿಗಳು ವರವನ್ನು ವರವಾಗಿ ಹೊಂದುತ್ತಾರೋ ಅವರು ಸುರೇಶ್ವರ, ಅವನು ಸುರೇಶ್ವರ ಅಂತ ಹೇಳ್ತಾ ಇದ್ದಾರೆ. ಇನ್ನು ದ್ವಾದಶ ಸ್ತೋತ್ರದಲ್ಲಿ ಮಧ್ವಾಚಾರ್ಯ ಹೇಳ್ತಾರೆ, ಆದ್ಯಾದಿ ವರದೇಶ ವರಪ್ರದಂ ಅಂಥೇಳಿ. ಆದೌ ಭವಃ ಆದ್ಯಃ ಚತುರ್ಮುಖ ಆದಿರ್ಯೇಷಾಂ ರುದ್ರಾದೀನಾಂ ತೇ ಆದ್ಯಾದಯಃ ವರಂ ದದಾತೀತಿ ವರದಾಃ ತೇಷ ತೇಷಾಂ ಈಶಾ ವರದೇಶಾಃ ಆದ್ಯಾಯಶ್ಚ ಆದ್ಯಾದಯಶ್ಚ ತೇ ವರದೇಶಾಶ್ಚ ಆದ್ಯಾದಿ ವರದೇಶಾಃ ವರಂ ಉತ್ಕೃಷ್ಟಮೈಶ್ವರ್ಯಾದಿಲಕ್ಷಣವರಂ ಪ್ರದಾದ್ ಪ್ರದದಾತೀತಿ ವರಪ್ರದಃ. ಆದ್ಯಾದಿ ವರದೇಶೇಭ್ಯೋ ವರಪ್ರದಃ ಆದ್ಯಾದಿ ವರದೇಶ ವರಪ್ರದಸ್ಥಂ ಅಂತ ಹೇಳ್ತಾರೆ. ಈ ದೇವತೆಗಳಿಗೆ ವರವನ್ನು ಕೊಡ್ತಾ ಇರ್ತಾರೆ. ಯಾರು? ಚತುರ್ಮುಖ ಮೊದಲಾದವರು ವರವನ್ನು ಕೊಡ್ತಾ ಇರ್ತಾರೆ. ಅಂತಹ ಚತುರ್ಮುಖನೇ ಮೊದಲಾದವರಿಗೂ ಐಶ್ವರ್ಯಾದಿಗಳ ವರವನ್ನು ಅನುಗ್ರಹಿಸುವವನು ವಾಸುದೇವ, ವಾಸುದೇವ ನಾಮಕ ಭಗವಂತ ಅಂತ ಶ್ರೀಮದ್ ಆಚಾರ್ಯರು ದಶಾವತಾರ ದ್ವಾದಶ ಸ್ತೋತ್ರದಲ್ಲಿ ಹೇಳ್ತಾ ಇದ್ದಾರೆ. ನಮಗೆ ಮುಖ್ಯವಾಗಿ ಚತುರ್ಮುಖ, ಇಂದ್ರ, ರುದ್ರ ಇವರೆಲ್ಲರೂ ಏನು ಮಾಡ್ತಾರೆ? ಯಾರು ದೇವತೆಗಳಾಗಲಿ ಯಾರಾಗಲಿ ಅವರನ್ನು ಕುರಿತು ತಪಸ್ಸು ಮಾಡಿದಾಗ ಅವರಿಗೆ ವರಗಳನ್ನು ಕೊಡ್ತಾ ಇರ್ತಾರೆ. ಆದರೆ ಅಂತಹ ಚತುರ್ಮುಖ, ರುದ್ರ ಮೊದಲಾದವರಿಗೇನೆ ಭಗವಂತ ಅವರಿಗೆ ವರಗಳನ್ನು ಕೊಡ್ತಾನೆ. ಆದ ಕಾರಣ ಇವನು ಸುರೇಶ್ವರ. ಇದು ಆಚಾರ್ಯರು ದ್ವಾದಶ ಸ್ತೋತ್ರದಲ್ಲಿ ಹೇಳಿದ್ದಾರೆ ಅಂತ ಹೇಳ್ತಾ, ಇನ್ನು ಸುರಾಣಾಂ ಈಶಾಹ ತೈರಪಿ ವ್ರಿಯತೆ ಸ್ವೀಕ್ರಿಯತೆ ಇತಿ ಸುರೇಶ್ವರಾಹ. ದೇವತೆಗಳ ಒಡೆಯರಿಂದಲೂ ಸ್ವೀಕರಿಸಲ್ಪಡುವವನು. ಇಲ್ಲಿ ದೇವತೆಗಳ ಒಡೆಯರು ಯಾರು ಇಷ್ಟವರೆಗೂ ಹೇಳ್ಕೊಂಡಿದ್ದೇವೆ. ಬ್ರಹ್ಮ, ವಾಯು ಇವರು ದೇವತೆಗಳಿಗೆ ಒಡೆಯರು. ದೇವತೆಗಳ ಒಡೆಯರಾದ ಬ್ರಹ್ಮಾದಿಗಳಿಂದಲೂ ಸ್ವೀಕರಿಸಲ್ಪಡುವವನು ಅಂದರೆ ಭಗವಂತ ನಮಗೆ ಇವನು ಒಡೆಯ ಎಂದು ಸ್ವೀಕರಿಸಲ್ ಸ್ವೀಕರಿಸುತ್ತಾರೆ ಬ್ರಹ್ಮಾದಿಗಳು, ದೇವತೆಗಳ ಒಡೆಯರಾದ ಬ್ರಹ್ಮವಾಯುಗಳು. ಅವರಿಂದಲೂ ಭಗವಂತ ಎಂದು ಸ್ವೀಕರಿಸಲ್ಪಡ್ತಾನಾದ ಕಾರಣ ಭಗವಂತನಿಗೆ ಸುರೇಶ್ವರ ಅಂತ ಹೆಸರು. ಸುಷ್ಟು ರಮತೆ ರಾಜತೆ ಇತಿವಾ ಸುರಃ ಸರ್ವೇಷಾಂ ಸ್ವಾಮಿತ್ವಾತ್ ಈಶೇಭ್ಯೋ ಬ್ರಹ್ಮರುದ್ರಾದಿಭ್ಯೋಪಿ ವರ ಇತಿವಾ ಈಶ್ವರಃ ಸುರಶ್ಚಾಸಾ ಸುರಶ್ಚಾಸೌ ಈಶ್ವರಶ್ಚ ಅಂತ ಹೇಳ್ತಾ ಇದ್ದಾರೆ. ಚೆನ್ನಾಗಿ ರಮಿಸುವವನು ಅಥವಾ ರಾರಾಜಿಸುವವನು, ಒಡೆಯನಾಗಿರುವವನು ಅಥವಾ ಒಡೆಯರು ಎನಿಸುವ ಎಲ್ಲರಕ್ಕಿಂತ ಉತ್ತಮನಾಗಿರುವವನು. ಇಷ್ಟು ಅರ್ಥ. ಚೆನ್ನಾಗಿ ರಮಿಸುವವನು. ರಾಮ ರಮಯತೀತಿ ರಮಯತೀತಿ ರಾಮ. ರಾಮ ಎಲ್ಲರಿಗೂ ಆಹ್ಲಾದವನ್ನು ಉಂಟು ಮಾಡ್ತಾನೆ, ಆದ ಕಾರಣ ಅವನಿಗೆ ರಾಮ ಅಂತ ಹೆಸರು. ಎಲ್ಲರನ್ನೂ ರಮಿಸುವವನು ಮತ್ತು ರಾರಾಜಿಸುವನು, ಎಲ್ಲರಕ್ಕಿಂತ ವಿಶೇಷವಾಗಿ ತೇಜೋಮೂರ್ತಿಯಾಗಿ ಎಲ್ಲರಕ್ಕಿಂತ ವಿಶೇಷವಾಗಿ ಪ್ರಕಾಶಮಾನನಾಗಿರುವವನು ಮತ್ತು ಎಲ್ಲರಿಗೂ ಒಡೆಯನಾಗಿರ್ತಾನೆ. ಇವನು ಸರ್ವಸ್ವಾಮಿ, ಸರ್ವೇಶ್ವರ, ಸರ್ವಸ್ವಾಮಿ, ಎಲ್ಲರಿಗೂ ಇವನು ಒಡೆಯ ಅಲ್ಲ. ಅಥವಾ ಯಾರ್ಯಾರು ಒಡೆಯರು ಅಂತ ಇಷ್ಟವರೆಗೂ ನಾವು ಹೇಳ್ಕೊಂಡಿದ್ದೇವೋ, ಚತುರ್ಮುಖ ಬ್ರಹ್ಮಾದಿ ಮೊದಲಾದವರು ಒಡೆಯರು ಅಂತ ಹೇಳ್ಕೊಂಡಿದ್ದೇವೋ, ಅವರೆಲ್ಲರಕ್ಕಿಂತ ಇವನು ಉತ್ತಮನಾದವನು. ಆದ ಕಾರಣ ಇವನಿಗೆ ಸುರೇಶ್ವರ ಅಂತ ಹೆಸರು. ಇನ್ನು ಸುರಾಹ ಈಶ್ವರಾಹ ಸ್ವ ಸ್ವಕರ್ತವ್ಯ ನಿರ್ವಹಣೆ ಸಮರ್ಥಾಹ ಯೇನ ಸಹ ಸುರೇಶ್ವರ. ದೇವತೆಗಳಿದ್ದಾರೆ, ಒಬ್ಬರೊಬ್ಬರು ಒಂದೊಂದು ಕೆಲಸವನ್ನು ಮಾಡ್ತಾರೆ. ರುದ್ರದೇವರು ಅಹಂಕಾರ ತತ್ವಾಭಿಮಾನಿ ದೇವತೆ, ಇಂದ್ರ ಅವನು ಮಳೆಗಳನ್ನು ಸುರಿಸುವವನು. ಈ ರೀತಿಯಾಗಿ ದೇವತೆಗಳೇನಿದ್ದಾರೆ ಅವರು ತಮ್ಮ ತಮ್ಮ ಕರ್ತವ್ಯವನ್ನು ನಿರ್ವಹಣೆ ಮಾಡಬೇಕು. ಆದರೆ ಅವರು ತಮ್ಮ ಕರ್ತವ್ಯಗಳನ್ನು ಸ್ವತಂತ್ರವಾಗಿ ನಿರ್ವಹಣೆ ಮಾಡುವ ಸಾಮರ್ಥ್ಯ ಉಳ್ಳವರಾಗಿದ್ದಾರೇನು ಅಂತ ಹೇಳಿದರೆ, ಅವರು ಸ್ವತಂತ್ರವಾಗಿ ಅವರವರ ಕರ್ತವ್ಯಗಳನ್ನು ಸಮರ್ಥವಾಗಿ ನಿರ್ವಹಿಸುವುದಕ್ಕೆ ಸಾ ಶಕ್ತರಲ್ಲ, ಅಶಕ್ತರು. ಯಾಕೆ? ಅಸ್ವತಂತ್ರರು. ಆಗ ಭಗವಂತ ಏನು ಮಾಡ್ತಾನೆ? ದೇವತೆಗಳು ಅವರವರ ಕರ್ತವ್ಯಗಳನ್ನದೇ ಸುರಾಹ ಈಶ್ವರಾಹ ಸ್ವಸ್ವ ಕರ್ತವ್ಯ ನಿರ್ವಹಣೆ ಸಮರ್ಥಾಹ, ದೇವತೆಗಳು ಅವರವರ ಕರ್ತವ್ಯಗಳನ್ನು ನಡೆಸುವುದರಲ್ಲಿ ಯಾರಿಂದ ಏನ ಸಹ ಏನ ಸಮರ್ಥಾಹ, ಯಾರಿಂದ ಸಮರ್ಥರಾಗುತ್ತಾರೋ ಅವನು ಸುರೇಶ್ವರ ಅಂತ ಕರೆಯಲ್ಪಡ್ತಾನೆ. ಈ ದೇವತೆಗಳು ಅವರವರ ಕರ್ತವ್ಯರನ್ನು ಚೆನ್ನಾಗಿ ನಿರ್ವಹಣೆ ಮಾಡುವಂತೆ ಮಾಡ್ತಾನಾದ ಕಾರಣ ಭಗವಂತನಿಗೆ ಸುರೇಶ್ವರ ಅಂತ ಹೆಸರು. ಇನ್ನು ದಾತೃ ಸರ್ವಾಮರೈಶ್ವರ್ಯ ವಿಮುಕ್ತ್ಯಾದೇರಹೋ ವರಂ ಆನಂದಸ್ಯ ಪದ. ದ್ವಾದಶ ಸ್ತೋತ್ರದಲ್ಲಿ ಆಚಾರ್ಯರು ಹೇಳ್ತಾರೆ, ದೇವತೆಗಳಿಗೆ ಐಶ್ವರ್ಯ ವಿಮುಕ್ತಿ ಮೊದಲಾದ ಎಲ್ಲವನ್ನೂ ಅನುಗ್ರಹಿಸುತ್ತಾನೆ ಭಗವಂತ ಎಂದು ಆಚಾರ್ಯರು ದ್ವಾದಶ ಸ್ತೋತ್ರದಲ್ಲಿ ಹೇಳ್ತಾರೆ. ಏನು ದೇವತೆಗಳಿಗೆ ಐಶ್ವರ್ಯವಿದೆ, ಇಂದ್ರನಿಗೆ ಐಶ್ವರ್ಯವಿದೆ, ಅವರು ಈ ಬಂಧನಗಳಿಂದ ಮುಕ್ತರಾಗಿರ್ತಾರೆ. ಏನಿದ್ದಾರೆ ಇವರೆಲ್ಲರಿಗೂ ಇವುಗಳನ್ನೆಲ್ಲ ಅನುಗ್ರಹ ಮಾಡುವವನು ಭಗವಂತ ಎಂದು ದ್ವಾದಶ ಸ್ತೋತ್ರದಲ್ಲಿ ಆಚಾರ್ಯರು ಸ್ಪಷ್ಟವಾಗಿ ಸ್ತೋತ್ರ ಮಾಡ್ತಾರೆ. ಆದ ಕಾರಣ ಇವನು ಸುರೇಶ್ವರ ಅಂತ ಹೆಸರು. ಇನ್ನು ಸುಷ್ಟು ರಮಂತೆ ಇತಿ ಸುರಾಹ ಮುಕ್ತಾತ್ಮಾನಃ ತೇ ಸ್ವಸ್ವ ಕಾಮಪೂರಣೆ ಸಮರ್ಥಾಃ ಯಸ್ಮಾತ್ ಸಹ ಸುರೇಶ್ವರ. ಚೆನ್ನಾಗಿ ರಮಿಸುವಂತಹ ಮುಕ್ತಾತ್ಮರು. ಮುಕ್ತಾತ್ಮರು ಅಂದರೆ ಈ ಸಂಸಾರ ಬಂಧನದಿಂದ ಮುಕ್ತಿ ಹೊಂದಿರುವಂತಹ ಜೀವರು ತಮ್ಮ ತಮ್ಮ ಕಾಮನೆಗಳನ್ನು ಪೂರೈಸ್ಕೊಳ್ತಾರೆ. ಅಂದರೆ ತಮ್ಮ ತಮ್ಮ ಬಯಕೆಗಳನ್ನು ಅವರು ಪೂರೈಸ್ಕೊಳ್ತಾರೆ. ಅವರು ಪೂರೈಸ್ಕೊಳ್ಳುವುದಕ್ಕೆ ಸಮರ್ಥರ ಅಂದರೆ ಸಮರ್ಥ ಶಕ್ತರಲ್ಲ, ಸಮರ್ಥರಲ್ಲ. ಯಾಕೆ? ಅಸ್ವತಂತ್ರರು. ಅಂತಹ ಮುಕ್ತಾತ್ಮರನ್ನು ಅವರ ಕಾಮನೆಗಳನ್ನು ಪೂರೈಸಿಕೊಳ್ಳುವುದಕ್ಕೆ ಸಮರ್ಥರಾಗುವಂತೆ ಅನುಗ್ರಹ ಮಾಡ್ತಾನಾದ ಕಾರಣ ಈ ಮುಕ್ತಾತ್ಮರು ತಮ್ಮ ತಮ್ಮ ಮುಕ್ತ ಸುರಾಹ ಮುಕ್ತಾತ್ಮಾನಃ ತೇ ಅವರು ಸ್ವಸ್ವ ಕಾಮಪೂರಣೆ ಸಮರ್ಥಾಃ, ತಮ್ಮ ತಮ್ಮ ಕಾಮನೆಗಳನ್ನು ಪೂರೈಸಿಕೊಳ್ಳುವುದರಲ್ಲಿ ಸಮರ್ಥರು. ಯಾರಿಂದಲೋ ಯಾರಿಂದ ಸಮರ್ಥರಾಗುತ್ತಾರೋ ಅವನು ಸುರೇಶ್ವರ. ಅಂದರೆ ಅವರನ್ನು ಸಮರ್ಥರಾಗಿ ಮಾಡ್ತಾನೆ. ಆದ ಕಾರಣ ಭಗವಂತ ಸುರೇಶ್ವರ ಎಂದು ಕರೆಯಲ್ಪಡ್ತಾ ಇದ್ದಾನೆ. ಇನ್ನು ಯಥಾ ಅನುಶಾಸನಂ ಯಂ ಯಮಂತಮಭಿಕಾಮೋ ಭವತಿ ಯಂ ಜನಪದಂ ಯಂ ಕ್ಷೇತ್ರಭಾಗಂ ತಂ ತಮೇವೋಪಜೀವಂತಿ ಯಂ ಯಂ ಕಾಮಯೇ ಕಾಮಯತೆ ತಂ ತಮಸ್ಮಾದೇವೋಪಜೀವಂತಿ. ಛಾಂದೋಗ್ಯೋಪನಿಷತ್ತು ಛಾಂದೋಗ್ಯೋಪನಿಷತ್ ಭಾಷ್ಯದಲ್ಲಿ ಈ ರೀತಿ ಹೇಳ್ತಾ ಇದ್ದಾರೆ. ಛಾಂದೋಗ್ಯೋಪನಿಷತ್ತು ಏನು ಹೇಳ್ತಾ ಇದೆ? ಎಲ್ಲರ ಜೀವರ ಹೃದಯಾಕಾಶದಲ್ಲಿ ಭಗವಂತ ಇದ್ದು ಅವರು ಬಯಸಿದ್ದೆಲ್ಲ ಅವನು ಏನು ಮಾಡ್ತಾನೆ? ಎಲ್ಲರ ಜೀವರ ಹೃದಯಾಕಾಶದಲ್ಲಿ ಭಗವಂತ ಇದ್ದು ಬಯಸಿದ್ದೆಲ್ಲ ಆಗುವ ಪ್ರಯುಕ್ತ ಅವನು ಸತ್ಯಕಾಮನು. ಅಂದರೆ ಭಗವಂತ ಸತ್ಯಕಾಮ ಅಂದರೆ ಯಾರು ಸತ್ಯಕಾಮರು? ನಾವು ಬಯಸಿದ್ದೆಲ್ಲ ಆದರೆ ನಾವು ಸತ್ಯಕಾಮರು. ಆದರೆ ನಾವು ಬಯಸಿದ್ದು ಯಾವುದೂ ಆಗಲ್ಲ. ನಾವು ಬಯಸಿದ್ದಾಗಲ್ಲ, ಬಯಸದೇ ಇದ್ದಿದ್ದು ಆಗತ್ತೆ. ಆದರೆ ಭಗವಂತ ಹಾಗಲ್ಲ. ಎಲ್ಲರ ಹೃದಯಾಕಾಶದಲ್ಲಿದ್ದು ಬಯಸಿದ್ದೆಲ್ಲ ಆಗುತ್ತಾ ಆಗುವ ಪ್ರಯುಕ್ತ ಅವನು ಸತ್ಯಕಾಮ. ಅವನ ಶಾಸನಾನುಸಾರವಾಗಿಯೇನೆ, ಅಂದರೆ ಭಗವಂತ ಸತ್ಯಕಾಮನಾದ ಭಗವಂತನ ಶಾಸನೆಗೆ ಅನುಗುಣವಾಗಿ ಮುಕ್ತಾತ್ಮರು ಸತ್ಯಕಾಮರು ಎನಿಸು ಎನಿಸುತ್ತಾರೆ, ಸತ್ಯಕಾಮರು ಎಂದು ಕರೆಯಲ್ಪಡ್ತಾರೆ ಅಂತ ಛಾಂದೋಗ್ಯೋಪನಿಷತ್ತು ನಮಗೆ ಹೇಳ್ತಾ ಇದೆ. ಇನ್ನು ಸುಷ್ಟುರಾತಿ ದದಾತಿ ಇತಿ ಸುರಃ ಈಷ್ಟೇ ಇತಿ ಈಶ್ವರಃ ಸುರಶ್ಚಾಸೌ ಈಶ್ವರಶ್ಚ ಸುರೇಶ್ವರಃ. ಇವನು ಸುಷ್ಟುರಾತಿ ದದಾತಿ ಇತಿ ಸುರಃ, ಚೆನ್ನಾಗಿ ನೀಡುವವನು ಅಷ್ಟೇ ಅಲ್ಲ, ಈಷ್ಟೇ ಇತಿ ಈಶ್ವರಃ, ಸುರಶ್ಚಾಸೌ ಈಶ್ವರಶ್ಚ ಸುರೇಶ್ವರ, ಚೆನ್ನಾಗಿ ಕೊಡುವವನು, ಅನುಗ್ರಹಿಸುವವನು ಅಷ್ಟೇ ಅಲ್ಲ, ಮತ್ತು ಅತಿ ಸಮರ್ಥನಾಗಿರುವವನು. ಭಗವಂತನಷ್ಟು ಸಮರ್ಥರು ಯಾರೂ ಇಲ್ಲ. ಇವನು ಸರ್ವಸಮರ್ಥ, ದಕ್ಷ ಅಂತ ಹೇಳ್ತೇವೆ. ಆದರೆ ನಮ್ಮ ಸಮ ಸಾಮರ್ಥ್ಯ, ನಮ್ಮ ಸಮರ್ಥತ್ವ, ಸಾಮರ್ಥ್ಯತ್ವ, ಸಾಮರ್ಥ್ಯ, ದಕ್ಷತ್ವ ಎಲ್ಲವೂ ಕೂಡ ನಮ್ಮದಲ್ಲ, ಪರಾಧೀನ. ನಾ ಯಾಕೆ ಭಗವಂತನ ಅನುಗ್ರಹದಿಂದ ನಾವು ಪಡಿತೇವೆ. ಆದರೆ ಭಗವಂತನು ಹಾಗಲ್ಲ, ಅವನು ಸ್ವಾಭಾವಿಕವಾಗಿ ಸರ್ವಸಮರ್ಥನಾಗಿದ್ದಾನೆ. ಆದ ಕಾರಣ ಅವನಿಗೆ ಸುರೇಶ್ವರ, ಚೆನ್ನಾಗಿ ಕೊಡುವವನಾಗಿದ್ದಾನೆ ಮತ್ತು ಸಮರ್ಥನಾಗಿದ್ದಾನೆ. ಆದ ಕಾರಣ ಭಗವಂತನಿಗೆ ಸುರೇಶ್ವರ ಅಂತ ಹೆಸರು. ಇನ್ನು ಐತರೇಯ ಉಪನಿಷತ್ತು, ಐತರೇಯ ಉಪನಿಷತ್ ಭಾಷ್ಯ ಏನು ಹೇಳುತ್ತೆ? ಏಷವಾ ಅಕ್ಷರಮೇಷಹ್ಯೇಭ್ಯ ಸರ್ವೇಭ್ಯೋ ಭೂತೇಭ್ಯ ಕ್ಷರತಿ ನ ಚೈವಮತಿ ಕ್ಷರಂತಿ ಸರ್ವೇಭ್ಯೋ ಭೂತೇಭ್ಯ ಕ್ಷರತಿ ನ ಚೈನಮತಿ ಕ್ಷರಂತಿ ತಸ್ಮಾದಕ್ಷರಂ ತಸ್ಮಾದಕ್ಷರಮಿತ್ಯಾಚಕ್ಷತೆ ಚಕ್ಷತ ಏತಮೇವ ತಥಾ ಸಂತಂ ಅಧಿಕಂ ಕ್ಷರತೀತ್ಯಕ್ಷರಂ ಕ್ಷರಣಂ ನಾಮ ಸಂತತದಾನಂ ಕ್ಷರ ವಿನಾಶನ ಸಂತದಾನಯೋ ಇತಿ ಧಾತೋಃ. ನಮಗೆ ಭಗವಂತ ಭಗವಂತ ಕೊಡುವುದಕ್ಕಿಂತ ಹೆಚ್ಚಾಗಿ ಇನ್ನು ಯಾರು ಕೊಡಲಾರರು ಎಂದು ಪ್ರಮಾಣದಲ್ಲಿ ಅವನು ನೀಡುವುದರಿಂದ, ಅಂದರೆ ನಮಗೆ ಯಾರಾದರೂ ಅನುಗ್ರಹ ಮಾಡಬೇಕು ಅಂದರೆ ನಮಗೆ ರಾಜನನ್ನು ಕೇಳಿದರೆ ಅವನು ಇಷ್ಟೇ ಕೊಡ್ತಾನೆ, ನಮ್ಮ ಯಜಮಾನನ್ನು ಕೇಳಿದ್ರೆ ಅವನು ಎಷ್ಟೋ ಕೊಡ್ತಾನೆ. ಆದರೆ ಭಗವಂತನು ನೀಡುವುದಕ್ಕಿಂತ ಬ್ರಹ್ಮವಾಯು ರುದ್ರ ಇಂದ್ರ ಯಾವ ದೇವತೆಗಳನ್ನು ನಾವು ತಪಸ್ಸು ಮಾಡಿ ಏನೇ ವರಗಳನ್ನು ಪಡೆದರೂ ಅವರು ಭಗವಂತ ಕೊಡುವುದಕ್ಕಿಂತ ಅಧಿಕವಾಗಿ ಯಾರೂ ಕೊಡಲಾರರು. ಭಗವಂತ ಕೊಡುವಷ್ಟು ಯಾರೂ ಕೊಡಲಾರರು.
ಆದ ಕಾರಣ ಅವನನ್ನು ಐತರೇಯ ಉಪನಿಷತ್ತು ಏನು ಹೇಳ್ತಾ ಇದೆ? ಅಕ್ಷರ ಎಂದು ಕರೀತಾ ಇದೆ. ಅದೇ ಹೇಳ್ತಾ ಇದ್ದಾರೆ, ಅಧಿಕಂ ಕ್ಷರಮ ಕ್ಷರತಿ ಇತ್ಯಕ್ಷರಂ. ಅವನು ಎಲ್ಲರಕ್ಕಿಂತ ಹೆಚ್ಚಾಗಿ ನೀಡುತ್ತಾನೆ, ಆದ ಕಾರಣ ಅವನಿಗೆ ಅಕ್ಷರ ಅಂತ ಹೆಸರು. ಇನ್ನು ಋಗ್ವೇದ ಹೇಳುತ್ತೆ, ಯದಂಗದಾಶುಷೇ ತ್ವಮಗ್ನೇ ಭದ್ರಂ ಕರಿಷ್ಯಸಿ ತವೇ ತತ್ಸತ್ಯಮಂಗಿರಃ ಯಜಮಾನಾಯ ಯದ್ ಭದ್ರಂ ಕರ್ತುಮಿಚ್ಛಸಿ ಸತ್ಪ್ರಿಯ ತ್ವಚ್ಚೇಷ್ಟಯೈವ ಕರ್ಮಾಣಿ ವರ್ತಯಿತ್ವಾ ತದೀಹನಂ ತವೈವ ಸತ್ಯಂ ಅಸ್ಮಾಯಿದಂ ದಾಸ್ಯಾಮೀತಿ ದಾಸ್ಯಾಮೀತಿ ಇಚ್ಛಸಿ ಚೇದ್ ದಾಸ್ಯಸ್ಯೇವೇತಿ ಭಾವಃ. ಇನ್ನು ನಮಗೆ ಋಗ್ವೇದ ಋಗ್ವೇದ ಭಾಷ್ಯ ಏನು ಹೇಳುತ್ತೆ ಅಂತ ಹೇಳಿದ್ರೆ, ಸರ್ವಸ್ವಾಮಿಯಾಗಿದ್ದಾನೆ ಭಗವಂತ. ಅವನು ಸರ್ವಸ್ವಾಮಿಯಾಗಿ ತಾನು ಯಾವುದನ್ನು ಯಾರಿಗೆ ಕೊಡಬೇಕು ಅಂತ ಬಯಸುತ್ತಾನೋ ಅದರನ್ನು ಅವರಿಗೆ ಕೊಟ್ಟೇ ಕೊಡ್ತಾನೆ. ಭಗವಂತನಿಗೆ ಗೊತ್ತಿದೆ ಯಾರಿಗೆ ಎಷ್ಟು ಯಾವಾಗ ಏನು ಕೊಡಬೇಕು ಅಂತ ಹೇಳಿ. ಅವನು ಎಲ್ಲರಿಗೂ ಸ್ವಾಮಿ, ಎಲ್ಲದಕ್ಕೂ ಸ್ವಾಮಿ ಆಗಿರೋದರಿಂದ ಯಾವುದನ್ನು ಯಾರಿಗೆ ಕೊಡಬೇಕು ಅಂತ ಬಯಸುತ್ತಾನೋ ಅದರನ್ನು ಅವರಿಗೆ ಕೊಟ್ಟೇ ಕೊಡ್ತಾನೆ. ಆದ್ದರಿಂದ ಅಗ್ನಿಸೂ ಸೂಕ್ತದಲ್ಲಿ, ಋಗ್ವೇದದಲ್ಲಿರುವ ಅಗ್ನಿಸೂಕ್ತದಲ್ಲಿ ಅಗ್ನಿನಾಮಕ ಭಗವಂತನನ್ನು ಈ ರೀತಿ ಹೇಳ್ತಾರೆ. ಹೇ ಅಗ್ನಿನಾಮಕ ಭಗವಂತನೇ, ನೀನು ಯಜಮಾನನಿಗೆ ಯಾವುದನ್ನು ಕೊಡಬೇಕು ಅಂತ ಇಚ್ಛೆ ಪಡುತ್ತೀಯೋ ಅದರನ್ನು ನೀನು ಕೊಟ್ಟೇ ಕೊಡುತ್ತೀಯಾ ಅಂತ ಹೇಳಿ ಋಗ್ವೇದದಲ್ಲಿರುವ ಅಗ್ನಿಸೂಕ್ತದಲ್ಲಿ ಅಗ್ನಿನಾಮಕ ಭಗವಂತನನ್ನು ಈ ರೀತಿ ಸ್ತೋತ್ರ ಮಾಡ್ತಾ ಇದ್ದ ಸ್ತೋತ್ರ ಮಾಡಲ್ಪಡ್ತಾ ಇದ್ದಾನೆ. ನೀನು ಯಾವ ಯಜಮಾನನಿಗೆ ಏನು ಕೊಡಬೇಕು ಅಂತ ಇಚ್ಛೆ ಇರುತ್ತೋ ಅದು ಕೊಟ್ಟೇ ಕೊಡುತ್ತೀಯಾ ನೀನು ಅಂತ ಹೇಳಿ ಋಗ್ವೇದದಲ್ಲಿರುವ ಅಗ್ನಿಸೂಕ್ತ ಈ ರೀತಿಯಾಗಿ ಹೇಳ್ತಾ ಇದೆ. ಇನ್ನು ಧನ ಕೊಡುವವನು, ದಾತೃತ್ವ, ದಾತೃ ಯಾರು ದಾನಿಗಳಿರ್ತಾರೆ ಅವರಿಗೆ ಒಡೆಯನಾಗಿರುವವನು, ಸರ್ವಸ್ವಾಮಿ, ಆನಂದ ಸ್ವರೂಪಿ, ಈ ಮೊದಲಾದಂತಹ ಎಲ್ಲ ವಿಷಯಗಳನ್ನು ನಾಳೆ ಹೇಳ್ಕೊಳ್ಳೋಣ ಅಂತ ಹೇಳ್ತಾ ಶ್ರೀಕೃಷ್ಣಾರ್ಪಣಮಸ್ತು, ಮಧ್ವೇಶಾರ್ಪಣಮಸ್ತು, ಎಲ್ಲರಿಗೂ ಶುಭಮಸ್ತು.